ನಾವು ಶ್ರೀ ಕ್ಷೇತ್ರ ಹಿಪ್ಪರಗಿ ಸದ್ಗುರು ಸಮರ್ಥ ಸಂಗಮೇಶ್ವರ ಮಠದಿಂದ ಮಾಧವಾನಂದ ಸೇಗುಣಸಿ, ಪ್ರಕಾಶ್ ಪಾಲ್ತಿಪ್ಪಿ, ಬಸು ಕಣಬೂರ್, ಚನ್ನಗೊಂಡ ಇಂಗಳಗಿ, ಸಂಗಮೇಶ್ ನಿವರ್ಗಿ ಕೂಡಿಕೊಂಡು ಮಹಾಕುಂಭಮೇಳದಲ್ಲಿ ಪ್ರಯಾಗರಾಜದಲ್ಲಿ ಭಾಗವಹಿಸಲು ಪ್ರಯಾಣ ಬೆಳೆಸಿದೆವು. ಮಧ್ಯದಲ್ಲಿ ಸಿರೋಹಿಯಲ್ಲಿರುವ ಗೋಶಾಲೆಗೆ ದರ್ಶನ ಕೊಟ್ಟೆವು. ಈ ಗೋಶಾಲೆಯೊಳಗೆ ತಂಗಿ ನಾವು ಗೋಶಾಲೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದೆವು. ಇಲ್ಲಿ ಇರುವಂಥ ಗೋಶಾಲೆಯಲ್ಲಿ ಸುಮಾರು 5490 ಗೋವುಗಳನ್ನು ಸಾಕಿದ್ದಾರೆ. ಗೀರ್ ತಳಿಯ ಹಾಗೂ ರಾಜಸ್ಥಾನದ ದೇಶಿ ತಳಿಯ ಈ ಎಲ್ಲ ಗೋವುಗಳನ್ನು ನೋಡಿದಾಗ ಹೃದಯ ತುಂಬಿ ಬರುತ್ತದೆ. ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದು ನಾವು ಇಲ್ಲಿಯವರೆಗೆ ಎಲ್ಲೂ ಕಂಡಿದ್ದಿಲ್ಲ. ಇಂಥ ಒಂದು ಗೋಶಾಲೆಯೊಳಗೆ ನಾವು ನೋಡಬೇಕಾದರೆ ಇದರ ಹಿಂದೆ ನಮಗೆ ಪ್ರೇರಣಾಶಕ್ತಿಯಾದಂಥ ಶ್ರೀ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ ನೆನಪು ಬಂದು ಹೋಯಿತು. ನಮ್ಮನ್ನು ಸರ್ವೋದಯ ಆಂದೋಲನದಲ್ಲಿ ಧುಮುಕಿಸಿ ಭೂದಾನ, ಗ್ರಾಮದಾನ, ಗ್ರಾಮ ಸ್ವರಾಜ್ಯ, ಅದರ ಕೂಡ ಗೀತಾ ಪ್ರವಚನ, ಗೀತಾಯಿಯ ತತ್ವದೊಂದಿಗೆ, ಆಚಾರ್ಯ ಕುಲದ ಒಂದು ತತ್ವದೊಂದಿಗೆ ಗೋಹತ್ಯಾ ಬಂದಿ ಆಗಲೇಬೇಕು ಅಂತ ತಿಳ್ಕೊಂಡು ಸಂತ ವಿನೋಬಾಜಿಯವರು ಉಪವಾಸ ಕೈಕೊಂಡು, ಅದು ಅಲ್ಲದ ಕಲ್ಕತ್ತಾದಲ್ಲಿ ಹೌರಾದಲ್ಲಿರುವ ಕಸಾಯಿಖಾನೆಯ ಎದುರಿಗೆ 3 ತಿಂಗಳ ಕಾಲ ಸತ್ಯಾಗ್ರಹ ಮಾಡ ಹಚ್ಚಿದ್ದರು. ಅದರಂತೆ ಮುಂಬೈಯಲ್ಲಿರುವ ಕಸಾಯಿಖಾನೆಯ ಎದುರಿಗೆ ಸತ್ಯಾಗ್ರಹ ಮಾಡ ಹಚ್ಚಿದ್ದು ನಮಗೆ ನೆನಪಿಗೆ ಬಂತು.
ಸಂತ ವಿನೋಬಾಜಿಯವರ ಆದೇಶದಂತೆ ಈ ದೇಶ ಉಳಿಯಬೇಕಾದರೆ, ಸಮೃದ್ಧಿಯಿಂದ ಬಾಳಬೇಕಾದರೆ ಗೋ ಸಂಪತ್ತನ್ನು ನಿರ್ನಾಮ ಮಾಡಲೇಬಾರ್ದು, ಬೆಳೆಸಬೇಕು. ಅದರಿಂದ ಪ್ರತಿಯೊಬ್ಬ ಪ್ರಜೆಯ ಜೀವನ ಉದ್ಧಾರ ಆಗುವುದರಲ್ಲಿ ಸಂದೇಹ ಇಲ್ಲ. ಗೋಮಾತೆ ಎಂದರೆ, ಗೋತಳಿ ಎಂದರೆ ಅದರಿಂದ ಕಾಮಧೇನು ಅನ್ನುವಂಥ ಒಂದು ಅರ್ಥ ಹೊರಹೊಮ್ಮುತ್ತದೆ. 33 ಕೋಟಿ ದೇವತೆಗಳು ಗೋಮಾತೆಯ ಹೊಟ್ಟೆಯೊಳಗೆ ಅಡಗಿವೆ ಅನ್ನುವಂಥ ಪುರಾಣ ತತ್ವ ಸಿದ್ಧಾಂತದಂತೆ ನಮ್ಮ ಬದುಕಿಗೆ ಬೇಕಾಗುವಂಥ, ಜೀವನ ನಡೆಸಲು ಬೇಕಾಗುವಂಥ ಸರ್ವ ರೀತಿಯ ಸಹಾಯ ಸಹಕಾರ ಗೋಮಾತೆಯಿಂದ ಇದು ಸಾಧ್ಯದ. ಒಕ್ಕಲುತನದ ದೇಶ, ಈ ದೇಶದೊಳಗೆ ಅನಾಜ ಮತ್ತು ಆಹಾರ ಪದಾರ್ಥಗಳು ಬೆಳಿಬೇಕಾಗಿತ್ತಂದ್ರೆ, ಭೂಮಿಯ ಫಲವತ್ತತೆಯನ್ನು ಕಾಯ್ದುಕೊಳ್ಳಬೇಕಾಗಿತ್ತಂದ್ರೆ, ಈ ವಾತಾವರಣದ ಪರಿಶುದ್ಧಿಯನ್ನು ಕಾಯ್ದುಕೊಳ್ಳಬೇಕಾಗಿದ್ರೆ, ಅರಣ್ಯ ಬೆಳಿಬೇಕಾಗಿದ್ರೆ, ಸಸ್ಯವರ್ಗಕ್ಕೆ ಬೇಕಾಗುವಂಥದ್ದು ಗೋವುಗಳಿಂದ ಆದಂಥ ಸಗಣಿ, ಮೂತ್ರ, ಅದರ ತ್ಯಾಜ್ಯ ಭಾಳ ಬಹುಪಯೋಗಿ ಅದ ಅನ್ನೋದನ್ನು ವೈಜ್ಞಾನಿಕವಾಗಿ ವಿಜ್ಞಾನಿಗಳು ಸಹ ಸಿದ್ಧ ಮಾಡಿ ಹೋಗಿದ್ದಾರೆ. ಅಂಥದರಲ್ಲಿ ಇವತ್ತ ಸರ್ಕಾರವು ಕೂಡ ಗೋಹತ್ಯಾ ಬಂದಿ ಕಾನೂನನ್ನು ದೇಶವ್ಯಾಪಿ ಲಾಗು ಮಾಡಿದ್ದಾಗಿದೆ. ಇದರಂತೆನ ರಾಜಸ್ಥಾನದೊಳಗೆ ಇಂಥ ಮಹಾ ಮಹಾ ಗೋಶಾಲೆಗಳನ್ನು ತೆರೆಯುವುದರಲ್ಲಿ ಜೈನ ಸಮುದಾಯ ಮುಂದೆ ಬಂದಿದ್ದು, ಆ ಜೈನ ಸಮುದಾಯದ ಒಂದು ಮಹಾನ್ನತವಾದಂಥ ಪಾರ್ಶ್ವನಾಥ ಮಂದಿರ ಇಲ್ಲೇ ನಿರ್ಮಾಣ ಮಾಡಿ ಅಂಥ ಪರಿಸರದೊಳಗೆ 5,000 ಗೋವುಗಳನ್ನು ಸಾಕಿದ್ದಾರೆ ಅಂದರೆ ಇದು ಪ್ರಶಂಸನೀಯವಾದಂಥ ಸಂಗತಿಯಾಗಿದೆ. ಇದನ್ನು ನಾವು ನೋಡಲೇಬೇಕಾಗಿತ್ತು. ಯಾಕೆಂದರೆ ಮಾಧವಾನಂದ ಶೇಗುಣಸಿಯವರು ನಮ್ಮಲ್ಲಿ ಶ್ರೀ ಕ್ಷೇತ್ರ ಹಿಪ್ಪರಿಗೆಯಲ್ಲಿ ಪ್ರಾರಂಭಿಸಲಾದಂಥ ಗೋಶಾಲೆಯನ್ನು ಕುರಿತು ಅಭ್ಯಾಸ ಮಾಡಿ ಅದಕ್ಕೆ ಒಂದು ದೊಡ್ಡ ಸಂಸ್ಥೆಯನ್ನೇ ಕಟ್ಟೋಣ ಅಂತ ತಿಳ್ಕೊಂಡು ಕೃಷ್ಣ ಬಲರಾಮ ಗೋಶಾಲೆಯನ್ನು ರಿಜಿಸ್ಟರ್ ಮಾಡಿಸಿ ಅಂಥ ಒಂದು NGOದಿಂದ ಗೋಶಾಲೆಗಳಿಗೆ ಸಹಾಯ ಮದತ್ತನ್ನು ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಆ ಉದ್ದೇಶವನ್ನು ಇಟ್ಕೊಂಡೇ ನಾವು ಇವತ್ತು ರಾಜಸ್ಥಾನದಲ್ಲಿಯೇ ಈ ಗೋಶಾಲೆಗೆ ಭೇಟಿ ಕೊಟ್ಟೆವು. ಅದರಿಂದ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡೆವು. ಆ ಮಾಹಿತಿಯೊಂದಿಗೆ ಇಲ್ಲಿಯ ರಾಜಸ್ಥಾನದ ಹೇಮಂತ್ ಭಂಡಾರಿಯವರು ಭಾಳ ಉದ್ದಿಮೆದಾರರು, ಅವರು ನಮ್ಮನ್ನು ಕರ್ಕೊಂಡು ಎಲ್ಲ ಗೋಶಾಲೆಗಳಿಗೆ ಭೇಟಿ ನೀಡಿಸಿ ಈ ಕ್ಷೇತ್ರದ ಮಹಿಮೆಯನ್ನು ತಿಳಿಸಿಕೊಟ್ರು. ಅದರಂತೆ ನಾವು ಇವತ್ತು ಈ ಗೋಶಾಲೆಯಲ್ಲಿ ತಂಗಿ ಮುಂದಿನ ಪ್ರಯಾಣ ಪ್ರಯಾಗದತ್ತ ಸಾಗುವರಿದ್ದೇವೆ. ಅದರಂತೆ ಈ ಒಂದು ಕೃಷ್ಣ ಬಲರಾಮ ಗೋಶಾಲೆಯನ್ನು ಅಭಿವೃದ್ಧಿಪಡಿಸುವಲ್ಲಿ ಇಂಚಗೇರಿ ಸಂಪ್ರದಾಯದ ಎಲ್ಲ ಸದ್ಭಕ್ತರು ಹಾಗೂ ನಾಡಿನ ಹಿರಿಯರು, ರಾಜಕಾರಣಿಗಳು ಒತ್ತು ಕೊಟ್ಟು ನಮ್ಮ ದಕ್ಷಿಣ ಭಾರತದೊಳಗೆ ಇಂಥ ಒಂದು ಗೋಶಾಲೆಗಳನ್ನು ನಿರ್ಮಾಣ ಮಾಡಿ ನಮ್ಮ ಭೂಮಿಯ ಫಲವತ್ತತೆಯನ್ನು ಕಾಯ್ದುಕೊಂಡು, ಜನರ ಆರೋಗ್ಯವನ್ನು ಕಾಯ್ದುಕೊಂಡು ಸುಭಿಕ್ಷವಾಗಿರತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿ ಇವತ್ತು ಸುಖ, ಶಾಂತಿ, ಸಮಾಧಾನ, ನೆಮ್ಮದಿ ಲಭಿಸುವಂತೆ ಮಾಡುವುದರಲ್ಲಿ ನಾವೆಲ್ಲ ಪ್ರಯತ್ನಿಸೋಣ. ಮಾಧವಾನಂದ ಪ್ರಭುಜಿಯವರು ನಮ್ಮ ಅಧ್ಯಾತ್ಮ ಸಂಪ್ರದಾಯದೊಳಗೆ ಸರ್ವೋದಯ ಸಿದ್ಧಾಂತವನ್ನು ಅಳವಡಿಸಿ ಸರ್ವೋದಯ ಆಗಬೇಕು, ಇಲ್ಲದಿದ್ದರೆ ಸರ್ವನಾಶ, ಅದನ್ನು ಇಟ್ಟುಕೊಂಡೇ ಈ ಜಗತ್ತಿಗೆ ಸಂತ ವಿನೋಬಾಜಿಯವರು ಕೊಟ್ಟಂಥ ಜೈ ಜಗತ್ ಮಂತ್ರವನ್ನು ಇವತ್ತು ಜಗತ್ತೇ ಅನುಸರಿಸಬೇಕು. ಅದರಂತೆ ಇವತ್ತ ಜೈ ಗೋಮಾತಾ, ಗೋಮಾತೆಯನ್ನು ನಾವು ಸರಿಯಾದ ರೀತಿಯೊಳಗೆ ಬಳಸಿಕೊಂಡು ಸಂರಕ್ಷಣೆ ಮಾಡಿ, ಪಾಲನೆ ಪೋಷಣೆ ಮಾಡಿ ನಮ್ಮ ಜೀವನಕ್ಕೆ ಉಪಯೋಗ ಮಾಡಿಕೊಳ್ಳಬೇಕನ್ನುವಂಥ ಮಾಧವಾನಂದ ಪ್ರಭುಜಿಯವರ ಉದ್ದೇಶ ಸಾರ್ಥಕವಾಗುವುದರಲ್ಲಿ ಸಂದೇಹ ಇಲ್ಲ. ಇದರ ಕಡೆ ಜಗತ್ತು ಗಮನ ಹರಿಸಬೇಕು ಅಂಥೇಳಿ ನಾವು ನಿವೇದನೆ ಮಾಡಿಕೊಳ್ತಾ ಇದ್ದೇವೆ.
ಜೈ ಗೋಮಾತಾ, ಜೈ ಗೋಮಾತಾ,
ಜೈ ಗೋಮಾತಾ, ಜೈ ಗೋಮಾತಾ.